ಸಿಂಚು, ಸಿಂಚು.
ಯಾರಮ್ಮ ಅದು? ಬನ್ನಿ ಒಳಗಡೆ.
ಓ ಸರೋಜಿ ಅತ್ತಿಗೆ, ಹೇಳಿ. ಸಿಂಚು, ಎಲ್ಲರೂ ಸೇರ್ಕೊಂಡು ನನ್ನ ಜೀವನ ಹಾಳು ಮಾಡಿಬಿಟ್ರು ಸಿಂಚು. ಯಾಕೆ, ಏನಾಯ್ತು? ಏನು ಮೋಸ ಮಾಡಿದ್ರು? ಏನು ಕರೆಕ್ಟಾಗಿ ಹೇಳಿ. ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ಬಡ್ಡಿ ಬಂಗಾರಮ್ಮನ ಮಗಳು ಗೀತಾ ಅವಳಲ್ಲ, ಗೀತಾ ಕೂಡ ನಮ್ಮ ಯಜಮಾನ್ಗೂ ಮದುವೆ ಮಾಡೋರೆ ಸಿಂಚು. ಏನು ಹೇಳ್ತಾ ಇದ್ದೀರಾ? ಹ್ಞೂ ಸಿಂಚು, ಇವತ್ತು ಬೆಳಗ್ಗೆ ಇಬ್ರು ಹೊರಟೋಗವ್ರೆ. ನಾನು ಮೊದಲೇ ಅಂತಿರುವಾಗ ಇಂಥ ಕೆಲಸ ಮಾಡೋದೆಲ್ಲ ತಪ್ಪು ತಾನೇ? ಹ್ಞೂ, ತಪ್ಪು. ಅಲ್ಲ, ಯಾಕಿಂತ ಕೆಲಸ ಮಾಡಿದ್ರು ಅವರು? ಹಾಂ, ನಿಮ್ಮ ಹೆಸರೇನು? ನನ್ನ ಹೆಸರು ಸರೋಜಮ್ಮನು. ನಿಮ್ಮ ಯಜಮಾನ್ ಹೆಸರು? ದೊಡ್ಡೋನು. ನಿಮ್ಗೆ ಅತ್ತೆ ಮಾವ ಇದ್ದಾರಾ? ಹ್ಞೂ, ಅವರೇ. ನಿಮ್ಮ ಮಾವವ್ರು ಏನು ಮಾಡ್ತಾ ಇದ್ರು ಅವ್ರಂಗೆ ಮಾಡೋವಾಗ? ಹಾಂ, ನಮ್ಮ ಮನೆಯವರು ಎಲ್ಲರೂ, ನಾನು ಒಬ್ಬಳು ಬಿಟ್ಟು ಇನ್ನೆಲ್ಲರೂ ಸಪೋರ್ಟ್ ಅವ್ರ್ಗ, ಎಲ್ಲರೂ ಸಪೋರ್ಟು. ಇವರು ಸಪೋರ್ಟ್ ಮಾಡಿರೋದಕ್ಕೆ ಅವರಿಬ್ರು ಹೊರಟೋಗಿರೋದು. ನನಗೆ ನ್ಯಾಯ ಬೇಕಂದ್ರೆ ಬೇಕು ಸಿಂಚು. ನನಗಿಬ್ರು ಹೆಣ್ಮಕ್ಳು, ನಾವು ಹಾಕೊಂಡು ನಾನು ಎಲ್ಲಿ ಹೋಗ್ಲಿ? ನಾನು ಎಲ್ಲಿ ಹೋಗ್ಲಿ ಹೇಳು? ನನಗೆ ಇಷ್ಟು ಮೋಸ ಮಾಡೋರಲ್ಲ ನಮ್ಮ ಕುಟುಂಬದವರೆಲ್ಲನೂ. ಇವಾಗ ನೀನೇ ಬಂದು ನಾನು ನ್ಯಾಯ ಕೊಡಿಸ್ಬೇಕು. ನಂಗೆ ಆಸ್ತಿ ಒಳಗೆ ಪಾಲು ಮಾಡಿಸ್ಕೊಡ್ಬೇಕು. ನಾನು ಅವ್ರ ಜೊತೆಗೆ ಇರೋಕೆ ಇಷ್ಟ ಇಲ್ಲ, ನಾನು ಒಬ್ಳೇ ಇರಬೇಕು. ಇಷ್ಟು ಮೋಸ ಮಾಡೋರೆ ನಾನು ಅವ್ರ ಜೊತೆಗಿರ್ಬೇಕಾ? ಇರಲ್ಲ ಅಂದ್ರೆ ಇರಲ್ಲ. ನನಗೆ ಬೇರೆ ಮನೆ ಮಾಡಿಸ್ಕೊಡ್ಬಾ ಸಿಂಚು, ನೀನೇ ನ್ಯಾಯ ಕೊಡಿಸ್ಬೇಕು. ನಂಗೆ ಎಷ್ಟು ಮೋಸ ಮಾಡೋರೆ ನೋಡ್ ಸಿಂಚು ಅವರು. ಅಲ್ಲಮ್ಮ, ನೀವೇನೋ ನಿಮ್ಮ ಅತ್ತೆ ಅತ್ತೆ ಮಗಳಲ್ಲ, ನಿಮ್ಗೆ ಯಾಕೆ ಮೋಸ ಮಾಡ್ತಾರೆ ಅವರು? ಹಾಂ, ನೀವೇನು ಹೇಳ್ತಾ ಇದ್ದೀರಾ? ನಿಮ್ಮ ಯಜಮಾನ್ರು ಇದ್ದಕ್ಕಿದ್ದಂಗೆ ಬೇರೆ ಮದುವೆ ಆಗೋಕ್ಕೆ ಕಾರಣ ಏನು? ನನಗೆ ಎರಡು ಹೆಣ್ಮಕ್ಳೇ, ಅಯ್ಯಪ್ಪನಿಗೆ ಗಂಡು ಮಗು ಬೇಕಂತೆ, ಅದಕ್ಕೆ ಮದುವೆ ಆಗೋನೆ. ಓ, ಇದು ಕತೆ. ಓ ಸರಿ ಸರಿ. ನೋಡಿ ಸಿಂಚು, ನಮ್ಮನೆಯವರೆಲ್ಲ ಸೇರ್ಕೊಂಡು ನಂಗೆ ಇಷ್ಟು ಮೋಸ ಮಾಡೋರೆ, ನಾನು ಮಾತ್ರ ಅವ್ರ ಜೊತೆಗೆ ಇರಲ್ಲ ಅಂದರೆ ಇರಲ್ಲ. ನನಗೆ ಬೇರೆ ಮನೆ ಮಾಡಿಸ್ಕೊಡ್ಬಾ, ನಾನು ಎಲ್ಲಿಗೆ ಹೋಗ್ಲಿ ನನ್ನ ಮಕ್ಕಳನ್ನ ಕರ್ಕೊಂಡು? ಸರಿ, ಅವ್ರ ಕೈಲಿ ಒಂದು ಕಂಪ್ಲೇಂಟ್ ಬರ್ಸಮ್ಮ. ಅಶೋಕ್, ಕಂಪ್ಲೇಂಟ್ ತಗೊಳ್ಳಿ.
ಸರಿ ಮೇಡಮ್, ಬನ್ನಿಮ್ಮ. ಹೇಳಿಮ್ಮ, ಏನು ನಿನ್ನ ಹೆಸರು?
ನನ್ನ ಹೆಸರು ಸರೋಜ. ಅಪ್ಪ ಹಿಂಗೆಲ್ಲ ಮಾಡಲ್ಲಲ್ಲ, ಹಾಂ, ಎಲ್ಲ ಸರಿ ಮಾಡ್ತಾರಲ್ಲ, ಇಲ್ಲೇನಾಗೈತೆ? ಏನೋ ಉಲ್ಟಾ ಆಗಿರಬೇಕು. ಸರಿ, ಹೋಗಿ ವಿಚಾರಿಸ್ರೆ ಗೊತ್ತಾಗುತ್ತೆ ಏನಂತ. ಸಿಂಚು, ಎಲ್ಲ ಮೋಸ ಮಾಡೋರೆ ಸಿಂಚು, ನೀನೇ ನನಗೆ ನ್ಯಾಯ ಕೊಡ್ಬೇಕು ಸಿಂಚು. ಈ ಕೆಲಸ ಆಗೋಕ್ಕೆ ಸಾಧ್ಯನೇ ಇಲ್ಲ. ಏನು ನೀವೇನಾದರೂ ಎಡವಟ್ಟು ಮಾಡಿದ್ರಾ? ಏನು ಕತೆ, ಏನಾಯಿತು? ಹಾಂ, ನಿಮ್ಮಿಂದ ಏನಾದರೂ ತೊಂದರೆ ಆಯ್ತಾ ನಿಮ್ಮ ಗಂಡಗೆ? ಇಲ್ಲ ಸಿಂಚು, ಚೆನ್ನಾಗೇ ನೋಡ್ಕೊತಾ ಇದ್ದೆ. ತೋಟದಿಂದ ಮನೆ ಹತ್ರಕ್ಕೆ ಬಂದರೆ ಕಾಫಿ ಕೊಡೋದು, ಊಟ ಇಕ್ಕೋದು, ನೀರು ಕಾಯಿಸೋದು, ನೀರು ಹಾಕೋದು ಎಲ್ಲ ಚೆನ್ನಾಗೇ ನೋಡ್ಕೊತಾ ಇದ್ದೆ. ಇವಾಗ ಇಂಥ ಕೆಲಸ ಮಾಡ್ಬಿಟ್ಟವನೆ. ಇಂಥ ಕೆಲಸ ಮಾಡೋಕ್ಕೆ ನಮ್ಮ ಮನೆಯವರು ಎಲ್ಲರೂ ಕಾರಣ. ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು ಸಿಂಚು, ನೀನು ಎಲ್ಲರೂ ಅರೆಸ್ಟ್ ಮಾಡಿ ಕರ್ಕೊಂಬರ್ಬೇಕು ನೀನು. ನೀನು ಹೇಳ್ದಷ್ಟು ಸುಲಭ ಅಲ್ಲಮ್ಮ ಅರೆಸ್ಟ್ ಮಾಡಿ ಕರ್ಕೊಂಬರೋದು. ಅವ್ರೇನು ತಪ್ಪು ಮಾಡಿದ್ದಾರೆ, ಅಲ್ಲೋಗಿ ನಾವು ಏನಾಗಿದೆ ಅಂತ ತನಿಖೆ ಮಾಡಬೇಕು. ತನಿಖೆ ಮಾಡಿದಾದ್ಮೇಲೆ ಅರೆಸ್ಟ್ ಮಾಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋದು ನಾವು. ನೀವು ಹೇಳ್ದಂಗೆಲ್ಲ ನಾವು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಹೋಗಿರೋದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ. ಬಂಗಾರಮ್ಮನ ಮಗಳಿಗೂ ಮದುವೆ ಆಗಿದೆ, ನಿನ್ನ ಗಂಡನಿಗೂ ಮದುವೆ ಆಗಿದೆ. ಏನೋ ಚಿಕ್ಕ ಮಕ್ಕಳಾದರೆ ಏನೋ ಅನ್ಬೋದು, ಇಬ್ಬರು ಬುದ್ಧಿ ಇರುವಂಥವ್ರೆ. ಏನಾಗಿದೆ ಅಂತ ಫಸ್ಟ್ ಅಲ್ಲಿ ಎನ್ಕ್ವೈರಿ ಮಾಡಬೇಕು. ಹಾಗಾದ್ರೆ ನಾನು ಹೇಳ್ತಾ ಇರೋದು ಸುಳ್ಳು ಅಂತ ಹೇಳ್ತಾ ಇದ್ದೆ ಸಿಂಚು? ನೀನು ಹೇಳ್ತಾ ಇರೋದು ಸುಳ್ಳು ಅಂತಲ್ಲ, ಅಲ್ಲಿ ಏನಾಗಿದೆ ಅಂತ ನೋಡಿ ಆಮೇಲೆ ಕಂಪ್ಲೇಂಟ್ ತೊಗೊಬೇಕು. ಸರಿ ಸಿಂಚು. ಎಲ್ಲ ಮೋಸ ಮಾಡಿಬಿಟ್ರು. ನಮ್ಮತ್ತೆ ನಮ್ಮ ಅತ್ತೆ ಅಣ್ಣ ಮಗಳು ಅಣ್ಣ ಮಗಳು ಅಂತ ಮದುವೆ ಮಾಡ್ಕೊಂಡ್ಬಿಟ್ಟು ಇವತ್ತು ನನ್ನನ್ನು ಈ ಪರಿಸ್ಥಿತಿಗೆ ತಂದಿಕ್ಬಿಟ್ಲು ಸಿಂಚು, ತಂದಿಕ್ಬಿಟ್ಲು. ನೋಡಿ ಸಿಂಚು, ಇಲ್ಲ ನನ್ನ ಗಂಡನ ಕರ್ಕೊಂಬಂದು ನನ್ನ ಮುಂದೆ ನಿಲ್ಸು, ಇಲ್ಲ ಅಂತಂದ್ರೆ ನಮ್ಮ ಮಾವನ ಆಸ್ತಿ ಒಳಗೆ ಅರ್ಧ ಆಸ್ತಿ ನನಗೆ ಕೊಡ್ಸು, ಇಲ್ಲ ಅಂತಂದ್ರೆ ನಾನು ಇಲ್ಲ ಸ್ಟೇಷನ್ ಎದುರುಗನೆ ವಿಷ ಕುಡ್ದು ಸತ್ತೋಗ್ಬಿಡ್ತೀನಿ ಅಷ್ಟೇ. ಇನ್ನ ನಿನ್ನಗೇನು ವ್ಯವಸ್ಥೆ ಮಾಡಿಲ್ಲ ಅಂದ್ರೆ. ಅಯ್ಯೋ, ಆ ಥರ ಎಲ್ಲ ಮಾತಾಡ್ಬಾರ್ದು ನೀವು, ಆಯ್ತಾ? ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡ್ತೀವಿ ನಾವು. ಹಾಂ, ಹ್ಞೂ ಸರಿ ಸಿಂಚು. ಅಶೋಕ್ ಬನ್ನಿ.
ಮೇಡಮ್.
ನೀವು ಸ್ಟೇಷನ್ ಹತ್ರ ಇರಿ, ಇವ್ರನ್ನ ಕರ್ಕೊಂಡು ನಾನು ನಮ್ಮ ಮನೆ ಹತ್ರ ಹೋಗ್ತೀನಿ.
ನಾನು ಬರೋದು ಬೇಡವಾ ಮೇಡಮ್?
ಬೇಡ ಬೇಡ, ನೀವು ಇಲ್ಲೇ ಇರಿ, ನಾನು ಇವ್ರನ್ನ ಕರ್ಕೊಂಡು ಹೋಗ್ತೀನಿ.
ಸರಿ ಮೇಡಮ್, ಆಯ್ತು ಮೇಡಮ್.
ನಡೀರಿ ಸರೋಜಮ್ಮ, ನಡೀರಿ, ಅದೇನಾಗಿದೆ ಅಂತ ನೋಡೋಣ ನಡೀರಿ. ನೀನೇನಾಗ ನ್ಯಾಯ ಕೊಡಿಸ್ಬೇಕು ಸಿಂಚು. ಸರಿ, ನಾವು ನ್ಯಾಯ ಕೊಡ್ಸಕ್ಕೆ ಇರೋದು, ಕೊಡ್ಸೋಣ ನಡಿಯಮ್ಮ. ನಮ್ಮ ಅಮ್ಮನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಮ್ಮ ಅಮ್ಮನು ನನಗೆ ಮೋಸ ಮಾಡೋಳೆ ಸಿಂಚು. ಓ ಹೌದಾ, ನಿಮ್ಮ ತಾಯಿ ಸಹ ಸಪೋರ್ಟ್ ಮಾಡಿದಾರಾ ನಿಮ್ಮ ಯಜಮಾನ್ರಿಗೆ? ಹೌದು ಸಿಂಚು. ಇವರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅಂತಂದ್ರೆ ನಿಮ್ಮಲ್ಲೇ ಏನೋ ದೋಷ ಕಾಣಿಸ್ತಾ ಇದೆ ನನಗೆ. ನೀವೇ ಏನೋ ಎಲ್ಲರಿಗೂ ತೊಂದರೆ ಮಾಡ್ತೀರಾ. ಅದು ಹೆಂಗೆ ಹೇಳ್ತೀಯ ಸಿಂಚು, ನಾನೇ ಎಲ್ಲರಿಗೂ ತೊಂದರೆ ಮಾಡಿದ್ದೀನಿ ಅಂತ? ಸರಿ, ನಿಮ್ಮ ಮನೆ ಹತ್ರ ನಡೀರಿ ನಡೀರಿ, ಬನ್ನಿ ನನ್ನ ಜೊತೆ. ಬಾ ಸಿಂಚು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜಯ ಜನಾರ್ದನ.
ರಾಮು, ರಾಮು.
ಜಯ ಜನಾರ್ದನ ಕೃಷ್ಣ ರಾಧಿಕಾ. ಏನಮ್ಮ, ಏನಮ್ಮ?
ಅಲ್ಲಪ್ಪ, ಮನೆಯೊಳಗೆ ಇಷ್ಟೆಲ್ಲ ಅನಾಹುತ ನಡೆದೈತೆ, ನೀನೇಕಪ್ಪ ಹಿಂಗೆ ನಗುನಗ್ತಾ ಇದೀಯಾ?
ಅಲ್ಲಮ್ಮ, ಒಂದನ್ ಪಡಿಬೇಕಂತಂದ್ರೆ ಒಂದನ್ ಕಳ್ಕೊಬೇಕು ತಾನೆ.
ನಿನ್ನ ಮಾತಿನ ಅರ್ಥ ನಂಗೆ ಅರ್ಥ ಆಗಿಲ್ಲ. ಒಂದನ್ನು ಪಡಿಬೇಕಂದ್ರೆ ಒಂದನ್ನು ಕಳ್ಕೊ, ಏನಪ್ಪ ಅದ ಮಾತಿನ ಅರ್ಥ?
ಇವಾಗ ಈ ಮನೆಯಲ್ಲಿ ಎಲ್ಲಾರು ನೆಮ್ಮದಿಯಾಗಿರ್ಬೇಕಂತಂದ್ರೆ ಗೀತನ ಮದ್ವೆ ಆಗ್ಬೇಕಾಗಿರೋ ಅನಿವಾರ್ಯತೆ ಬಂತು. ಮದ್ವೆ ಆದ್ರು ಇವಾಗ ಏನ್ ಮಾಡಕ್ಕಾಗುತ್ತಮ್ಮ?
ಅಲ್ಲಪ್ಪ, ಸರೋಜಕ್ಕನ ಬಾಳೆ ಏನಾಗಬೇಕು? ನೋಡಿದ ಜನ ಏನು ಅನ್ಕೊಳಲ್ಲ? ಹಾಂ, ಏನು ಅನ್ಕೊಳಲ್ಲ ಹೇಳು.
ಇವಾಗ ಏನ್ ಮಾಡ್ಬೇಕಂತಿದ್ಯಮ್ಮ ನೀನು? ಅವ್ರೇನ್ ಚಿಕ್ಕ ಮಕ್ಳೇನಮ್ಮ ಹೋಗಿರೋರು? ಅವ್ರಿಗೂ ಯಾವ ತಪ್ಪು ಯಾವ ಸರಿ ಆಲೋಚನೆ ಮಾಡೋ ಶಕ್ತಿ ಇದೆ ಅವ್ರಿಗೆ. ಹಾ, ನೀನು ಅದ್ರ ಬಗ್ಗೆ ಏನು ಆಲೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ, ನೀನು ಸುಮ್ಮನೆ ಇರು.
ಹಂಗಾದ್ರೆ ಸರೋಜಕ್ಕನ ಕತೆ?
ಸರೋಜಕ್ಕನ ನೋಡ್ತಾ ಇರು ಮುಂದೆ ಇನ್ನು ಏನೇನ್ ಆತೈತೆ ಅಂತ.
ಅಲ್ಲ ರಾಮು, ನೀನು ಹಿಂಗೆಲ್ಲ ಮಾತಾಡಿದ್ರೆ ನಿಮ್ಮ ತಾತನ ಗತಿ ಏನಪ್ಪ? ಬೆಳಗ್ಗೆ ಹೋಗಿರೋದು ಇನ್ನೂ ಮನೆ ಹತ್ರಕ್ಕೆ ಬಂದಿಲ್ಲ.
ನಾನು ಅದನ್ನೆಲ್ಲ ನೋಡ್ಕೊಂತೀನಿ, ನೀನ್ ಬಿಡಮ್ಮ, ಸುಮ್ಮನೆ ಇರು ನೀನು. ನೀನು ಯಾವ ವಿಷಯನೂ ತಲೆಗೆ ಹಾಕೊಂಬೇಡ, ಆರಾಮಾಗಿರು ನೀನು, ಆಯ್ತಾ?
ಅಲ್ಲಪ್ಪ, ಸರೋಜಕ್ಕನ ಎಷ್ಟು ನೋವು ತಿಂತಾಳೆ, ಸ್ನೇಹ ಎಷ್ಟು ನೋವು ತಿಂತಾಳೆ, ಹಾಂ, ಚೈತನ್ಯ ಎಷ್ಟು ನೋವು ತಿಂತಾಳೆ ನೋಡ್ದ ನಮ್ಮ ಅಪ್ಪನಿಂತ ಕೆಲಸ ಮಾಡ್ಬಿಟ್ನು ಅಂತ. ನೀನೇನಪ್ಪ ನಗ್ನಗ್ತಾ ಇದೀಯಾ?
ಅಮ್ಮ, ಕಾಲಾಯ ತಸ್ಮೇ ನಮಃ. ಅವ್ರವ್ರು ಮಾಡಿದ ಅವ್ರವ್ರು ಅನ್ಭವಿಸ್ಲೇಬೇಕಲ್ಲಮ್ಮ. ನೋಡಮ್ಮ, ಯಾವುದೇ ಆಗಲಿ ಅತಿ ಆದ್ರೆ, ಅದೇನೋ ಹೇಳ್ತಾರಲ್ಲಮ್ಮ, ಅತಿ ಆದ್ರೆ ಅಮೃತನೂ ವಿಷ ಆಗುತ್ತಂತೆ. ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರ್ತೈತೆ. ಆ ಲಿಮಿಟ್ ದಾಟಿ ಹೋದ್ರೆ ಏನಮ್ಮ ಆತೈತೆ? ಏನಾತೈತೆ ಹೇಳು? ಹಾ, ಹಂಗೆ ಆಗಿರೋದು ಇವಾಗ. ನೀನು ಸುಮ್ಮನೆ ಇದ್ಬಿಡಮ್ಮ, ಸುಮ್ಮನೆ ಇದ್ಬಿಡಿ, ಏನೇನಾಗುತ್ತೆ ಅಂತ ನೋಡ್ತಾ ಇರ್ ನೀನು.
ಇವಾಗ ನಿಮ್ಮ ದೊಡ್ಡಪ್ಪನೆಲ್ಲಪ್ಪ?
ಅವರಿಬ್ರು ಮದ್ವೆ ಮಾಡ್ಕೊಬೇಕಂತ ಹೋಗಿದಾರಲ್ಲಮ್ಮ, ಮಾಡ್ಕೊಂತಾರೆ. ಅವ್ರ ಜೀವನ ಅವ್ರಿಗೆ. ನೀನ್ ಸುಮ್ಮನೆ ಇರಮ್ಮ, ಯಾಕಮ್ಮ ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀಯಾ?
ಅದೆಲ್ಲ ಸರಿನಪ್ಪ, ನಿಮ್ಮ ತಾತನ ಕತೆ ಹೇಳು.
ಅಮ್ಮ, ಅಣ್ಣನ್ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನು ನೋಡ್ಕೊಂತೀನಿ, ಅಣ್ಣನ್ ನಾನು ಸಮಾಧಾನ ಮಾಡ್ತೀನಿ.
ಊರಾಗಿನ ಜನ ಎಲ್ಲ ನಗ್ತಾವ್ರಲ್ಲ.
ನಗೋರ್ ಬಾಯಿಗೆ ಮತ್ತೆ ಸಮುದ್ರ ಬಾಯಿಗೆ ಬೀಗ ಹಾಕಕ್ಕಾಗುತ್ತಮ್ಮ? ಒಬ್ರಿಗೋಸ್ಕರ ನಾವು ಬದುಕೋದ್ ಬೇಡ, ನಮಗೋಸ್ಕರ ನಾವು ಬದುಕೋಣ. ಅವರು ಜೀವನದಲ್ಲಿ ಖುಷಿಯಾಗಿರ್ಬೇಕು ಅಂತ ಅವರಿಬ್ರು ನಿರ್ಧಾರ ಮಾಡಿ ಹೋಗೋರು. ಅದಕ್ಕೆ ನಾವೇನ್ ಮಾಡೋಕ್ಕಾಗುತ್ತಮ್ಮ? ಗೀತಾ ಅವರನ್ನು ಗಂಡನ ಕಡೆಯಿಂದ ಡೈವರ್ಸ್ ತಗೊಂಡು ಅವರು ಒಂಟಿಯಾಗಿದ್ರು. ಇಲ್ಲಿ ದೊಡ್ಡಪ್ಪನೂ ಸರೋಜಮ್ಮನ ಹತ್ರ ನೆಮ್ಮದಿ ಇಲ್ಲ, ಇವರು ಒಂಟಿಯಾಗಿದ್ರು. ಇವಾಗ ಅವರು ಒಬ್ರನ್ನೊಬ್ರು ಇಷ್ಟ ಪಟ್ಟು ಮದುವೆ ಮಾಡ್ಕೊಂಡವ್ರೆ, ಅದು ಏನು ಮಾಡೋಕ್ಕಾಗಲ್ಲ, ಆಯ್ತಾ? ಒಬ್ಬರ ಸಂತೋಷನ ನಾವು ಕಿತ್ಕೊಳಕ್ಕಾಗಲ್ಲ. ಯಾರ್ಯಾರ ಹಣೆ ಬರ್ದಲ್ಲಿ ಏನೇನು ಬರ್ದೈತೋ ಅದೇ ಆಗೋದು. ನೀನು ಸುಮ್ಮನೆ ಇರಮ್ಮ, ನಾನು ನಿನ್ಗಿಂತಲೂ ಚಿಕ್ಕೋನು, ನಿನಗೆ ಎಲ್ಲ ಹೇಳೋಷ್ಟು ಶಕ್ತಿ ನನ್ನ ಹತ್ರ ಇಲ್ಲ.
ಆದರೂ ನಿನ್ನಷ್ಟು ಬುದ್ಧಿ ನನಗಿರ್ಬೇಕಲ್ಲಪ್ಪ.
ಅದಕ್ಕೆ ನನ್ನ ಮಾತು ಕೇಳಿ ನೀನು ಸುಮ್ಮನೆ ಇರು. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ, ನೀನು ಸುಮ್ಮನೆ ಇರಮ್ಮ.
ಆದರೂ ಚೈತನ್ಯ ಸ್ನೇಹನ ನೆನ್ಸ್ಕೊಂಡ್ರೆ ನಂಗೆ ಮನ್ಸಿಗೂ ಬೇಜಾರಾಗ್ತದಪ್ಪ. ಇವಾಗ ಏನೋ ಗೀತಾ ಮದುವೆ ಮಾಡ್ಕೊಂತಾನೆ ನಿಮ್ಮ ದೊಡ್ಡಪ್ಪನ ಕರ್ಕೊಂಬರ್ತಾನೆ ಅನ್ಕೋ, ಅವಾಗ ಏನಾದರೂ ಬದಲಾಗ್ಬಿಟ್ರೆ ನಿಮ್ಗೆಲ್ಲ ಕಷ್ಟ ಕೊಡೋಕೆ ಶುರು ಆದ್ರೆ ಏನಪ್ಪ ಮಾಡೋದು?
ಗೀತಾ ಅವರು ಯಾವುದೇ ಕಾರಣಕ್ಕೂ ಇನ್ನು ಬದಲಾಗಲ್ಲ. ಈ ಮನೆಯಲ್ಲಿ ಹೆಂಗಿದ್ರು ಹಂಗೆ ಇರ್ತಾರೆ, ಆಯ್ತಾ? ಬದಲಾಗಲ್ಲ, ಬದಲಾಗಕ್ಕೆ ನಾನು ಬಿಡೋದು ಇಲ್ಲ.
ಸರೋಜಕ್ಕನ್ಗೂ ಹಂಗೆ ಮಾಡಬೇಕಾಗಿತ್ತು ತಾನೇ?
ಆ ಅಮ್ಮಂದು ಮಿತಿ ಮೀರೋಗೈತಮ್ಮ. ಅತಿ ಬುದ್ಧಿವಂತ್ಲು ಅಂತ ತೋರ್ಸ್ಕೊಂತಾಳೆ. ಅತಿ ಬುದ್ಧಿವಂತ್ಲಲ್ಲ ಅಮ್ಮ, ದಡ್ಡಿ.
ಏನೋ ಹೋಗಪ್ಪ, ನೀನು ಏನು ಹೇಳ್ತೀಯೋ ನಂಗೊಂದು ಅರ್ಥ ಆಗಲ್ಲ.
ಹಂಗಂತಲ್ಲಮ್ಮ, ಸರೋಜಮ್ಮನು ಎಲ್ಲಾರ ಹತ್ರ ಹೊಂದ್ಕೊಂಡು ಖುಷಿ ಖುಷಿಯಾಗಿ ಇರಬೇಕು. ಆ ಅಮ್ಮನ ಹತ್ರ ಆ ಬುದ್ಧಿ ಇಲ್ಲಮ್ಮ, ಯಾವಾಗಲೂ ದುಡ್ಡು ಮಾಡಬೇಕು, ಓಡಾಡಬೇಕು, ಶೋಕಿ ಮಾಡಬೇಕು ಅನ್ನೋ ಇದಿದೆಯೇನೋ ಅಂತ ನನ್ನ ಅನಿಸಿಕೆ ಅಮ್ಮ, ಅಷ್ಟೇ.
ಏ ಪಾಪ, ಶೋಕಿ ಎಲ್ಲ ಮಾಡಲ್ಲ.
ನೋಡೋಣ ನೋಡೋಣ, ಇನ್ನು ಮುಂದೆ ಗೊತ್ತಾಗುತ್ತಲ್ಲ. ಹಾ ಸಾವಿತ್ರಮ್ಮ?
ಚೈತನ್ಯ ಬಮ್ಮ.
ಏನ್ ಸಾವಿತ್ರಮ್ಮ, ಹೌದಾ? ಗೀತಾ ಆಂಟಿನೂ ನಮ್ಮಪ್ಪ ಮದ್ವೆ ಆಗಕ್ ಹೋದ್ರಂತೆ.
ಹ್ಞೂ ಹೋಗ್ಬಿಟ್ಟವ್ರಮ್ಮ. ನೋಡಮ್ಮ ಚೈತನ್ಯ, ನಂಗೆ ಅದೇ ಬೇಜಾರು ನಿನ್ನ ಸ್ನೇಹನ ನೋಡಿ.
ಅಯ್ಯೋ ಮಾಡ್ಕೊಂಬರ್ಲಿ ಬಿಡಮ್ಮ, ಇಷ್ಟಿಂದ ನೀನ್ ಸಾಕಿದ್ಯಂತೆ ನಮ್ಮನ್ನ, ಇನ್ಮೇಲಾದ್ರೂ ಆಯಮ್ಮ ನೋಡ್ಕೊಳ್ಳಿ, ಸುಮ್ಮನೆ ಇರು. ಏನ್ ಕಡೆವರೆಗೂ ನೀನೇ ನೋಡ್ಕೊಳಕ್ಕಾಗುತ್ತಾ ನಮ್ಮನ್ನ?
ಅಯ್ಯೋ ಇದೇನು ಚೈತನ್ಯ ಹಿಂಗೆ ಹೇಳ್ತಾ ಇದ್ಯಾ, ನಿಂಗೆ ಬೇಜಾರಾಗ್ತಾ ಇಲ್ಲ ನಿಮ್ಮಪ್ಪ ಹಿಂಗೆ ಮಾಡಿದ್ರು ಅಂತ?
ಇಲ್ಲ ಸಾವಿತ್ರಮ್ಮ, ನಿಮ್ಮಂಗೆ ಸೇಮು ಗೀತಾ ಆಂಟಿನೂ ಒಳ್ಳೆಯವರೇ ಅವರು, ಮಾಡ್ಕೊಳ್ಳಿ ಬಿಡು.
ಅಯ್ಯೋ ಭಗವಂತ, ಯಾಕೆ ಚೈತನ್ಯ ಹಿಂಗೆಲ್ಲ ಹೇಳ್ತಾ ಇದೆಯಾ? ನಿಮ್ಮ ಅಮ್ಮನ ಕತೆ?
ನಮ್ಮ ಅಮ್ಮನ ಕತೆ ಅಷ್ಟೇ. ಕೆಲಸ ಮಾಡಿದ್ರೆ ಊಟ ಹಾಕೋದು, ಇಲ್ಲ ಅಂತಂದ್ರೆ ಹಂಗೆ ಬಿದ್ದಿರ್ಲಿ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ.
ಅಯ್ಯೋ ಇನ್ನೇನ್ ಮಾಡಕ್ಕಾತೈತೆ ಸಾವಿತ್ರಮ್ಮ, ಇನ್ನೇನ್ ಮಾಡೋದು ಹೇಳು? ನಮ್ಮ ಅಮ್ಮನ ಬುದ್ಧಿ ಎಂತದ್ದು ಅಂತ ನಿಮ್ಗೆ ಗೊತ್ತು ತಾನೇ? ಇನ್ಮೇಲಾದ್ರೂ ಬದ್ಲಾಗ್ತಾಳ ನೋಡ್ಬೇಕು ನಮ್ಮ ಅಮ್ಮನು.
ಬದ್ಲಾಗ್ತಾಳಂತೀಯಾ?
<laughs> ಭ್ರಮೆ.
ಯಾಕೆ ರಾಮು ಹಂಗಂತ ಇದೆಯಾ?
ಅಮ್ಮ, ಇಷ್ಟು ದಿವಸದಿಂದ ಇದ್ದಿದ್ದೇ ಬೇರೆ, ಇನ್ನು ಮೇಲೆ ಆಯಮ್ಮನ ಆಟ ಶುರು ಮಾಡ್ತಾಳೆ, ನೀನ್ ನೋಡ್ತಾ ಇರು ಹಾಗೆ. ಇನ್ನು ಮೇಲೆ ಸರೋಜಮ್ಮನ ಬಂಡವಾಳ ಬಯಲಾಗ್ತೈತೆ, ನೋಡ್ತಾ ಇರು ನೀನು.
ಅದ್ಯಾಕೆ ರಾಮು ಹಂಗೆ ಮಾತಾಡ್ತಾ ಇದೀಯಾ?
ಅಮ್ಮ, ಹೆಚ್ಚಾಗಿ ನಾನು ಏನು ಹೇಳಕ್ಕಾಗಲ್ಲ, ಅಣ್ಣ ಎಲ್ಲವನಂತ ನಾನು ನೋಡ್ಬೇಕು. ಸರಿ, ಬಾಯ್.
ಚೈತನ್ಯ, ನಿಜವಾಗ್ಲೂ ಮನ್ಸಿಗೆ ಬೇಜಾರಿಲ್ಲಮ್ಮ ನಿಂಕ?
ಇಲ್ಲ ಸಾವಿತ್ರಮ್ಮ, ಬೇಜಾರಿಲ್ಲ. ಗೀತಾ ಆಂಟಿ ತುಂಬಾ ಒಳ್ಳೆಯವರು.
ಏನಮ್ಮ, ಭಗವಂತನೇ ಬಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.